ಸ್ನೇಕ್ ಗಾರ್ಡ್ ಅಂದ್ರೆ ಅರ್ಥ ಏನು ಅಂತಂದ್ರೆ ಹಾವಿನ ತರ ಉದ್ದಕ್ಕೆ ಚೆನ್ನಾಗಿ ಬೆಳಿಬೇಕು ಅಂತ.
ಉದ್ದಕ್ ಬರೋದು.
ಈ ಹೈಬ್ರಿಡ್ ಬಂದ್ಮೇಲೆ ಏನಾಗಿದೆ ಅಂತಂದ್ರೆ ಬರೀ ನಿಮ್ಗೆ ಒಂದಡಿ ಮಾತ್ರ ಸ್ನೇಕ್ ಗಾರ್ಡ್ ಬರುತ್ತೆ.
ಇಷ್ಟೇ ಮಾರ್ಕೆಟ್ ಅಲ್ಲಿ ಇಷ್ಟೇ ನಾವು ನೋಡೋದು.
ಆ ಪದಕ್ಕೆ ಅವಮಾನ, ಅದೇನ್ ಹೇಳೋದು, ಆ ಪದಕ್ಕೆ ಅವಮಾನ. ಇಲ್ಲಿಂದ ಬಿಂದಿಗೆಲಿ ಅವ್ರ ಹೆಂಡತಿ ಮತ್ತೆ ಇವರು ಮಕ್ಳು ಎಲ್ಲ ಸೇರ್ಕೊಂಡು ಬಿಂದಿಗೆಲಿ ನೀರ್ ಹಾಕ್ತಾರೆ. ಅಂದ್ರೆ ಸೊ ಇದು ನಮ್ಮ ಮತ್ತೆ ರೈತರುಗಳು ಇರುವಂತಹ ಒಂದು ಸಂಬಂಧ.
ಬಿಂದಿಗೆಲೆ ಹಾಕೋದು. ಹ್ಮ್
ಹಳ್ಳಿ ಸಂರಕ್ಷಣೆಗೆ ಜಾಸ್ತಿ ಒತ್ತು ಕೊಡ್ತಾರೆ.
ಹ್ಮ್ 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 ಸರ್, ಒಂದು 6 ಅಡಿ ಬರುತ್ತಾ ಇದು?
ತುಂಬಾ ಉದ್ದಾನ ಇದಾವೆ ನೋಡ್ಬೋದು ನಿಮ್ಗೆ, ಉದ್ದಾನ ಇರುತ್ತೆ, 6 ಅಡಿಗಿಂತ ಉದ್ದ ಬರುತ್ತೆ. 100% ಸಕ್ಸಸ್ ರೇಟು ಇದೆ.
ಹ್ಮ್
ನಾವು ಅಗ್ರಿಕಲ್ಚರ್ ಅಂತ ಹೇಳ್ತೀವಲ್ಲ, ಅಗ್ರಿಕಲ್ಚರ್ ಒಂದು ಕಲ್ಚರ್ ಇದೆ. ಅದು ಬಿಟ್ಬಿಟ್ಟು ಈ ಕಲ್ಚರ್ ಬಿಟ್ಬಿಟ್ಟು ಏನ್ ಮಾಡಿ ಬರೀ ಅಗ್ರಿ ಅಗ್ರಿ ಬರೀ ಕೃಷಿ ಅದನ್ನ ಮಾತ್ರ ಮಾಡ್ಕೊಂಡು ಹೋಗ್ತೀವಿ. ಈ
ಬೀಜನ ಪುನಃ ಒಣಗಿಸ್ಬೇಕಾ?
ಹೌದು, ಡ್ರೈ ಮಾಡಬೇಕು.
ವಾರಕ್ಕೆ 20 ಲೀಟರ್. ಇವಾಗ ದಿನ ದಿನ ಹಾಕ್ತೀರಾ ನೀವು ನೀರ?
ದಿನ ಆಗಲ್ಲ, 4 ದಿನ ಒಂದು ವಾರ.
ದಿನ ಹಾಕಲ್ಲ. ನಮಸ್ಕಾರ ಎಲ್ಲರಿಗೂ, welcome to One Healthy Move. ನಾನಿವತ್ತು ಒಂದು ವಿಶೇಷವಾದ ಜಾಗಕ್ಕೆ ಬಂದಿದ್ದೀನಿ. ನೀವೇ ನೋಡ್ತಾ ಇರ್ಬೋದು. ಇದು ಯಾವ ಕಾಯಿ ಅಂತ ಯೋಚನೆ ಮಾಡ್ತಿದ್ದೀರಾ? ಇದು ಆಕ್ಚುअಲ್ ಆಗಿ ಪಡ್ವಲ್ಕಾಯಿ. ಪಡ್ವಲ್ಕಾಯಿ ಅಂದ್ರೆ ಇಂಗ್ಲಿಷ್ ಅಲ್ಲಿ ಸ್ನೇಕ್ ಗಾರ್ಡ್ ಅಂತ ಹೇಳ್ತಾರೆ. ನೋಡಿ ಎಷ್ಟು ಉದ್ದ ಬಿಟ್ಟಿದೆ ಅಂತ. ನೀವ್ ಈ ತರದ್ ನೋಡಿದೀರಾ ಪಡ್ವಲ್ಕಾಯಿನ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇಲ್ಲಿನ ರೈತ ಇದನ್ನ ಹೆಂಗ್ ಬೆಳ್ದಿರ್ಬೋದು ಅಲ್ವಾ, ಎಷ್ಟು ಕಷ್ಟ ಇರುತ್ತೆ ಇದನ್ನ ಬೆಳೆಯಕ್ಕೆ. ಜೊತೆಗೆ ಇದ್ ಹೆಂಗೆ ಅಂತಂದ್ರೆ ತುಂಬಾ ಫೈಬರ್ ರಿಚ್ ತರಕಾರಿ ಇದು. ತಿಂದ್ರೆ ಹೊಟ್ಟೆಗೆ ತುಂಬಾ ಲೈಟ್ ವೆಯ್ಟ್ ಇರುತ್ತೆ. ಇಲ್ಲಿನ ರೈತನ್ನ ಮಾತಾಡ್ಸೋಣ ಬನ್ನಿ, ಹೆಂಗೆ ಬೆಳ್ದಿದ್ದಾರೆ, ಎಷ್ಟು ಇದಕ್ಕೆ ಗೊಬ್ಬರ ಹಾಕಿದ್ದಾರೆ, ಅಥವಾ ಎಷ್ಟು ಕಷ್ಟ ಪಟ್ಟಿದ್ದಾರೆ, ಹೆಂಗೆ ಸಕ್ಸಸ್ ಕಂಡಿದ್ದಾರೆ ಇದ್ರಲ್ಲಿ ಅಂತ ಅವ್ರನ್ನೇ ಮಾತಾಡ್ಸಿ ನೋಡೋಣ ಬನ್ನಿ. ನಮಸ್ಕಾರ ಮೇಡಮ್. ನಮಸ್ಕಾರ ಸರ್. ನಿಮ್ ಹೆಸರು?
ಲಕ್ಷ್ಮಿ.
ನಿಮ್ ಹೆಸರು ಸರ್?
ಕೃಷ್ಣ ಅಂತ.
ನಿಮ್ ಹೆಸರು?
ಬೈರೇಗೌಡ.
ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ ನೀವು?
4 ವರ್ಷ ಮಾಡ್ತೀನಿ.
4 ವರ್ಷದಿಂದ. ನೀವು ಪ್ರಾಪರ್ ಆಗಿ ಅರೆಪಾಳ್ಯದವರು, ಕೊಳ್ಳೇಗಾಲ ತಾಲೂಕು ಅರೆಪಾಳ್ಯದವರು. ಎಷ್ಟು ವರ್ಷದಿಂದ ಇದ್ದೀರಾ ಈ ಊರಲ್ಲಿ?
ಸುಮಾರು
ನಾವು ಇಲ್ಲೇ ಹುಟ್ಟುತ್ತವಿಂದ ಇರೋದು.
ಹೌದಾ?
ಇದೇ ಹುಟ್ಟಿರೋದು.
ಹಾ, ಇವಾಗ ಪಡ್ಲುಕಾಯಿ ಹಾಕಿದ್ದೀರಾ ಸದ್ಯಕ್ಕೆ. ಮುಂಚೆ ಏನೇನ್ ಬೆಳೆ ಹಾಕಿದ್ರಿ?
ಪಡ್ಲಕಾಯಿನೇ ತುಂಡದ್ ಹಾಕೋತಿದ್ವಿ, ಇವಾಗ ಉದ್ದುದ್ ಹಾಕಿದೀನಿ, ಬೆಂಡೆ ಹಾಕಿದೀನಿ.
ಹಾ ಹಾ, ಇದ್ರ ಜೊತೆಗೆ ಬೆಂಡೆ ಹಾಕಿದ್ದೀರಾ?
ಇದು ಈ ಕಡೆ ಬೆಂಡೆ ಹಾಕಿದೀನಿ, ಈ ಕಡೆ ಪಡ್ಲ.
ಈ ಕಡೆಗ್ ಬೆಂಡೆ, ಈ ಕಡೆಗೆ ಪಡ್ವಲ್ಕಾಯಿ. ಮೇಡಮ್, ಇದನ್ನ ತುಂಬಾ ವರ್ಷದಿಂದ ಬೆಳಿತಿದೀನಿ ಅಂತಂದ್ರಿ, ಪಡ್ವಲ್ಕಾಯಿನೇ ಬೆಳಿಬೇಕು ಅಂತ ಯಾಕೆ ಅನ್ಸ್ತು ನಿಮ್ಗೆ?
ಏನಿಲ್ಲ, ಬೀಜ ಮಾಡಕ್ಕೆ ಅಂತ ಬೆಳೀತಾ ಇದ್ವಿ,
ಹ್ಮ್
ನಮ್ಮ ಲೋಕಿ ಮಾಡ್ತಾ ಇದ್ದ,
ಅದ್ರಿಂದ
ಹ್ಮ್
ನಾವು ಇಷ್ಟಪಟ್ಟು ಸಹಜ ಕಂಪನಿಯಿಂದ ಬೀಜ ಇಸ್ಕೊಂಡು
ಇಸ್ಕೊಂಡು
ಹಾ, ಬೆಳ್ಕೊಟ್ ವಾಪಸ್ಸು ಬೀಜನ ಕೊಡ್ತಾ ಇದ್ದೀರಾ.
ಅವರು ಬೆಳ್ಕೊಂಡು
ಕೊಡ್ತಾ ಇದ್ವಿ, ಬೀಜ ಮಾಡ್ಕೊಡ್ತಾ ಇದ್ವಿ.
ಬೀಜನ ಇಸ್ಕೊಂಡು ಬೆಳೆ ಬೆಳೆದು ಬೀಜ ಮಾಡ್ಕೊಡ್ತಾ ಇದ್ದೀರಾ. ಇದನ್ನ ಯಾವ ಸೀಸನ್ಲಿ ಹಾಕ್ತೀರಾ ಜಾಸ್ತಿ?
ಏಪ್ರಿಲ್ ಫಸ್ಟ್ ಅದರಲ್ಲೇ ಇಳುವರಿ ಬರೋ ಏಪ್ರಿಲ್ ಚೆನ್ನಾಗಿ
ಏಪ್ರಿಲ್ ಹಾಕಿ. ಹಾ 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 ಹ್ಮ್, ಚೆನ್ನಾಗ್ ಬರುತ್ತೆ. ಯಾವ ವಾತಾವರಣ ಇರ್ಬೇಕು ಇದನ್ನ ಬೆಳೆಯಕ್ಕೆ? ಅಂದ್ರೆ ತುಂಬಾ ಚಳಿ ಇರ್ಬೇಕಾ ಅಥವಾ ಬೇಸಿಗೆ?
ಬೂದ್ಬಾಳ್
ಬೂದ್ಬಾಳ್ ಜಾತ್ರೆ. ಹಾ,
ಆ ಟೈಮಲ್ಲಿ
ಆ ಟೈಮಲ್ಲಿ ಹಾಕಿದ್ರೆ
ಆ ಟೈಮಲ್ಲಿ ಹಾಕಿದ್ರೆ ಚೆನ್ನಾಗಿ ಫಸಲು ಬರುತ್ತೆ ಅಂತ ಇಲ್ಲಿನ ನಂಬಿಕೆ ಇರೋದು.
ಬರುತ್ತೆ.
ಹಾ, ಜೊತೆಗೆ ಇದು ಬೀಜದಿಂದ ದೊಡ್ಡ ಕಾಯಿ ಆಗ ತನಕ, ಅಂದ್ರೆ ಕೀಳ ತನಕ ಎಷ್ಟು ದಿನ ಹಿಡ್ಸತ್ತೆ ಇದು?
4 ತಿಂಗಳು ಬೇಕು.
ತಿನ್ನ ಸೈಜು 3 ತಿಂಗಳು ಬರುತ್ತೆ 4 ತಿಂಗಳವರೆಗೆ ಹಣ್ಣು ಬರ್ತದೆ.
ಹಾ
ಬೀಜ ಮಾಡ್ಬೇಕು ಅಂದ್ರೆ 4 ತಿಂಗಳು.
ಎಲ್ಲ ರೆಡ್ ಕಲರ್ ಬರ್ತದೆ.
4 ತಿಂಗಳು ಬೇಕು. ನೀವ್ ಇವಾಗ ಇದನ್ನ ಬೀಜ ಎಲ್ಲಿಂದ ತಂದಿದ್ದು?
ಅಲ್ಲೇ ಸಾಧಕ
ಸಾಜಾ ಸೀಡ್.
ಸಹಜ ಸೀಡ್ಸ್, ಮೈಸೂರು ಸಹಜ ಸೀಡ್ಸ್ ಅವರಿಂದ ಬೀಜ ತಗೊಂಡ್ ಬಂದಿದ್ದು. ಮೇಡಮ್, ಇವಾಗ ಸಹಜ ಸೀಡ್ಸ್ ಅವರು ಬೀಜ ಕೊಡ್ತಾರೆ ಅಂತ ಹೇಳಿದ್ರಿ. ನೀವ್ ಇದು ಬೆಳೆಯುವಾಗ ಸಹಜ ಸೀಡ್ಸ್ ಅವರು ಇಲ್ಲಿ ಬಂದು ನೋಡ್ತಾರಾ, ಫಾರ್ಮ್ ವಿಸಿಟ್ ಮಾಡ್ತಾರಾ?
ನೋಡ್ತಾರೆ.
ಅಂದ್ರೆ ಎಷ್ಟು ತಿಂಗ್ಳಿಗೆ ಒಂದ್ಸಲ ಬರ್ತಾರೆ?
ವಾರಕ್ಕೊಂದ್ಸತಿ, 15 ದಿನಕ್ಕೊಂದ್ಸತಿ ಬರ್ತಾರೆ. ಹುಳಗಳಿದ್ರೆ ಔಷಧಿಗಳು ಕೊಡ್ತಾರೆ. ಅವ್ರು ಮಾಡಿ ಇದಕ್ಕೆ ಹಾಕ್ಬೇಕು ಅನ್ನೋ ತರದ್ದೇ ಕೊಡ್ತಾರೆ. ಆ ತರದ್ದು ಹಾಕ್ತಾರೆ,
ಒಟ್ಟಲ್ಲಿ ಇದಕ್ಕೆ ಏನೇನ್ ಬೇಕು ಎಲ್ಲಾ ಸಪೋರ್ಟು ಮಾಡ್ತಾರೆ ಅವರು.
ಮಾಡ್ತಾರೆ.
ಈಗ ಅವ್ರ ಜೊತೆ ಮಾತಾಡಕ್ ಅವ್ರು ನಮಗ್ ಸಿಗ್ತಾರಾ? ಮಾತಾಡ್ಬೋದಾ?
ಮಾತಾಡಿ ಬರ್ತಾರೆ ಇವಾಗ.
ಹಾ, ಸರಿ ಮೇಡಮ್. ನಮಸ್ತೆ ಸರ್, ನೀವು ಸಹಜ ಸೀಡ್ಸ್ ಅವ್ರ ಕಡೆಯಿಂದ ಬಂದಿರೋದಾ?
ನಮಸ್ತೆ ಮೇಡಮ್. ಹೌದು ಮೇಡಮ್.
ಸರ್, ಇವಾಗ ನಾನು ಕೇಳ್ದೆ ಪಡವಲಕಾಯಿ ಸೀಡ್ಸ್ ಎಲ್ಲ ಕೊಟ್ಟಿರೋದು ಸಹಜ ಸೀಡ್ಸ್ ಕಡೆಯಿಂದ ಅಂತ. ಇದ್ ನೀವು ವಾರಕ್ಕೊಂದ್ಸಲ ಇಲ್ಲಿ ವಿಸಿಟ್ ಬರ್ತೀರಾ? ಸರ್, ಏನು ಇಲ್ಲಿ ನೋಡ್ಕೊಂಡು ಹೋಗಕ್ ಬರ್ತೀರಾ ಸರ್?
ಮೇಡಮ್, ಇಲ್ಲಿ ನಾವು ಸಹಜ ಸೀಡ್ಸ್ ಅಂತ 2013ರಲ್ಲಿ ಸ್ಥಾಪನೆ ಆಗಿದ್ದು, ಫಾರ್ಮರ್ಸ್ ಪ್ರೊಡ್ಯೂಸರ್ ಕಂಪನಿ.
ಹ್ಮ್ ಹ್ಮ್
ಇದು ದೇಶದ ಮೊದಲ ಫಾರ್ಮರ್ಸ್ ಓನ್ಡ್ ಕಂಪನಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ರೈತರ ಒಡೆತನದಲ್ಲಿ ಇಟ್ಕೊಂಡು ಎಕ್ಸ್ಪರ್ಟ್ಗಳು ರನ್ ಮಾಡ್ತಾರೆ, ನಾವಂತ ಎಕ್ಸ್ಪರ್ಟ್ಗಳು ರನ್ ಮಾಡ್ತೀವಿ.
ಹ್ಮ್
ಸೊ ಇದೆಲ್ಲ ಏನೇ ಪ್ರಾಫಿಟ್ ಬಂದ್ರು ಅದು ಫಾರ್ಮರ್ಸ್ಗೆ ವಾಪಸ್ ಬೆನಿಫಿಟ್ ಹೋಗುತ್ತೆ.
ಹ್ಮ್
ಅದರಲ್ಲೂ ಒಬ್ಬ ನಮ್ಮ ರೈತರುಗಳು ಇವರೇನೆ.
ಹ್ಮ್
ಸೊ ಲಾಸ್ಟ್ ಟೈಮ್ ನಾವ್ ಏನ್ ಮಾಡಿದ್ವಿ, ಪಡವಲಕಾಯಿ ನಾವು ಬೇರೆ ಬೇರೆ ಕಡೆಯಿಂದ ಏನು ದೇಸಿ ಬೀಜಗಳಿಗೆ ನಾವು ಒತ್ತು ಕೊಟ್ಟು ನಾವು ಸಂರಕ್ಷಣೆ ಮಾಡ್ತಿದ್ವು.
ಹ್ಮ್
ಅದರಲ್ಲಿ ಬೇರೆ ಕಡೆಯಿಂದ ತಂದಂತ ಬೀಜನ ಇಲ್ಲಿ ಸಂರಕ್ಷಣೆಗೆ ಮಾಡೋದಕ್ಕೆ ಅಂತ ಈ ರೈತರುಗಳನ್ನ ಆಯ್ಕೆ ಮಾಡಿ ನಾವು ಕೊಟ್ಟಿದ್ವಿ.
ಹ್ಮ್ ಹ್ಮ್
ಸೊ ಲಾಸ್ಟ್ ಟೈಮ್ ಏನಾಯ್ತು ಅಂತಂದ್ರೆ, ಏನು ಬೀಜದ ಕ್ರಾಸ್ ಪಾಲಿನೇಷನ್ ಆಗುತ್ತೋ ಇಲ್ಲ ಸಮಸ್ಯೆ ಏನಾಗುತ್ತೋ ಗೊತ್ತಿಲ್ಲ, ಇದರಲ್ಲಿ 2-3 ತರ ತಳಿಗಳು ಒಟ್ಟಿಗೆ ಬಂದ್ಬಿಡ್ತು.
ಹ್ಮ್ ಹಾ.
ಸೊ ಲಾಸ್ಟ್ ಟೈಮ್ ನಾವ್ ಏನ್ ಮಾಡಿದ್ವಿ, ಅದರಲ್ಲಿ ಪ್ಯೂರಿಫಿಕೇಶನ್ಗೆ ಅಂತ ನಾವು ಮಾಡ್ಬೇಕಾದ್ರೆ ಏನಾಯ್ತು, ಕೆಲವೊಂದು ಗಿಡಗಳನ್ನ ನಾವು ಯಾವ್ದು ಶಾರ್ಟ್ ವೆರೈಟಿ ಇತ್ತು ಅದನ್ನೆಲ್ಲ ರಿಮೂವ್ ಮಾಡಿಸಿ ಓನ್ಲಿ ಲಾಂಗ್ ವೆರೈಟಿ ಆ ತರ ಈ ತರ ಆರಡಿ ಏನು ಬರುತ್ತೆ ಅದನ್ನ ಮಾತ್ರ ನಾವು ಬೆಳೆಯಕ್ಕೆ ಅಂತ ಬಿಟ್ಟಿದ್ವಿ.
ಹ್ಮ್ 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 ಉದ್ದದ್ದು ಪಡವಲಕಾಯಿ. ಹ್ಮ್
ಸೊ ಮತ್ತೆ ಅದರಲ್ಲಿ ಪ್ಯೂರಿಫಿಕೇಶನ್ಗೆ ಅಂತ ನಾವ್ ಯಾವ್ದನ್ನ ಸೆಲೆಕ್ಷನ್ ಮಾಡಿದ್ದು ಅದರಲ್ಲಿ ಮತ್ತೆ ಹಾಕಿ ಇದು ಎರಡನೇ ವರ್ಷ ನಾವು ಈ ತರ ಮತ್ತೆ ಇವ್ರಿಗೆ ಬೀಜ ಕೊಟ್ಟು ಮಾಡ್ತಿದ್ವಿ.
ಹ್ಮ್ ಹಾ.
ಸೊ ಯಾಕೆ ಈ ರೈತರುಗಳನ್ನೇ ನಾವು ಆಯ್ಕೆ ಮಾಡಿದ್ವಿ ಅಂತಂದ್ರೆ, ಇವರು ಜೆನ್ಯೂನ್ ಫಾರ್ಮರ್ಸ್ ಅಂತ ನಾವು ಹೇಳ್ತೀವಿ, ಒಬಿಡಿಯಂಟ್ ಫಾರ್ಮರ್ಸ್.
ಹ್ಮ್ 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 ಹಾ. ಹ್ಮ್
ಯಾಕಂತಂದ್ರೆ ಕೆಲವರು ಹೇಳ್ತಾರೆ ನಾವು ಬೀಜೋತ್ಪಾದನೆ ಮಾಡ್ತೀವಿ, ನಾವು ಎಲ್ಲಾ ರೈತರು ನಾವು ಸೆಲೆಕ್ಟ್ ಮಾಡ್ಕೊಳಕ್ ಹೋಗಲ್ಲ.
ಹ್ಮ್
ಯಾರು ತುಂಬಾ ನಿಷ್ಠೆಯಿಂದ ಕೆಲಸ ಮಾಡಕ್ ಹೋಗ್ತಾರೆ ಅಂತ ರೈತರುಗಳನ್ನ ಮಾತ್ರ ನಾವು ಸೆಲೆಕ್ಟ್ ಮಾಡ್ಕೋತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ಇವ್ರ ರೈತರುಗಳು ಒಬ್ರು.
ಹ್ಮ್
ಸೊ ಇಲ್ಲಿ ಏನಾಗಿದೆ ಅಂತಂದ್ರೆ, ಇವರು ಟ್ರೆಡಿಷನಲ್ ಮೆಥಡ್ ಅನ್ನ ಯೂಸ್ ಮಾಡ್ಕೊಂಡು ಇದು ಪಡವಲನ್ನ ಬೆಳೀತಿದ್ದಾರೆ.
ಹ್ಮ್ ಬೆಳೀತಾ ಇದ್ದಾರೆ.
ಸೊ ಇವರಲ್ಲಿ ಹೆಂಗೆ ಇವ್ರ ಟೆಕ್ನಿಕ್ ಹೆಂಗಿದೆ ಅಂತಂದ್ರೆ, ನಮ್ಮ ಕಮರ್ಷಿಯಲ್ ಆಗಿ ಬೆಳೀತಾರಲ್ಲ ಆ ತರ ವೆರೈಟಿಗಳಲ್ಲ.
ಹಾ.
ಸೊ ಇದು ತುಂಬಾ ಆರಡಿ ಬರುತ್ತೆ. ನಾವು ಹೇಳ್ತೀವಿ ಹಿಂದಿನ ಕಾಲದ ಸ್ನೇಕ್ ಗಾರ್ಡ್ ಅಂತ ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ.
ಹಾ.
ಸ್ನೇಕ್ ಗಾರ್ಡ್ ಅಂದ್ರೆ ಅರ್ಥ ಏನು ಅಂತಂದ್ರೆ, ಹಾವಿನ ತರ ಉದ್ದಕ್ಕೆ ಚೆನ್ನಾಗಿ ಬೆಳಿಬೇಕು ಅಂತ.
ಉದ್ದಕ್ ಬರೋದು.
ಈ ಹೈಬ್ರಿಡ್ ಬಂದ್ಮೇಲೆ ಏನಾಗಿದೆ ಅಂತಂದ್ರೆ, ಬರೀ ನಿಮ್ಗೆ ಒಂದಡಿ ಮಾತ್ರ ಸ್ನೇಕ್ ಗಾರ್ಡ್ ಬರುತ್ತೆ.
ಇಷ್ಟೇ ಮಾರ್ಕೆಟ್ ಅಲ್ಲಿ ಇಷ್ಟೇ ನಾವ್ ನೋಡೋದು.
ಆ ಪದಕ್ಕೆ ಅವಮಾನ, ಅದನ್ನ ಹೇಳೋದು ಆ ಪದಕ್ಕೆ ಅವಮಾನ.
ಹಾ.
ನಮ್ ಟ್ರೆಡಿಷನಲ್ ಈ ನೇಟಿವ್ ವೆರೈಟಿನ ನಾವು ಕನ್ಸರ್ವ್ ಮಾಡ್ಬೇಕು ಅಂತ ಈ ಆರಡಿ ಉದ್ದದ ಪಡವಲಕಾಯಿನ ರೈತರಿಗೆ ಕೊಟ್ಟು ಇಲ್ಲಿ ನಾವು ಬೆಳೆಸ್ತಾ ಇದೀವಿ.
ಹಾ. ಹ್ಮ್ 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 ಹ್ಮ್
ಇಲ್ಲಿ ಇವರು ಟ್ರೆಡಿಷನಲ್ ಆಗಿ ಯಾವ ತರ ಬೆಳಿತಾರೆ ಅಂತಂದ್ರೆ, ಇವರಲ್ಲಿ ಒಂದು ಬೂದ್ಬಾಳೆ ಜಾತ್ರೆ ಅಂತ ನಡೆಯುತ್ತೆ ಇವ್ರ ಹಬ್ಬ.
ಹಾ. ಹಾ. ಹ್ಮ್
ಆ ಟೈಮಿಗೆ ಮಾತ್ರ ಹಾಕ್ತಾರೆ. ಕಾರಣ ಏನು ಅಂತಂದ್ರೆ, ಆ ಟೈಮಲ್ಲಿ ಹಾಕಿದ್ರೆ ಇಳುವರಿನೂ ಚೆನ್ನಾಗ್ ಬರುತ್ತೆ, ಮತ್ತೆ ಯಾವುದೇ ಕೀಟ ಬಾಧೆ ಇರಲ್ಲ.
ಅನ್ನೋ ಕಾರಣಕ್ಕೆ ಹಾಕ್ತಾರೆ. ಮತ್ತೆ ಇದರಲ್ಲಿ ಇನ್ನೊಂದು ಇವ್ರ ಟ್ರೆಡಿಷನಲ್ ಕಲ್ಚರ್ ಹೆಂಗಿದೆ ಅಂತಂದ್ರೆ, ಇವ್ರು ನೀವು ಸಾಲ್ಗಳು ನೋಡ್ಬೋದು, ನಿಮ್ಗೆ 10 ಅಡಿ 10 ಅಡಿ ಅಗ್ಲಕ್ಕೆ ಹಾಕಿದ್ದಾರೆ. ಅಂದ್ರೆ ಯಾವುದೇ ಮೂಲೆ ನೋಡಿದ್ರು 10 ಅಡಿ 10 ಅಡಿ ಸಿಗುತ್ತೆ ಒಂದ್ ಗಿಡದಿಂದ ಗಿಡಕ್ಕೆ. ಸೊ ಇದರಲ್ಲಿ ಹಾಯ ನೀರು ಹಾಕಲ್ಲ, ನಾವು ಡ್ರಿಪ್ ಇರಿಗೇಷನ್ ಹಾಕಲ್ಲ. ಬೋರ್ವೆಲ್ ಇದೆ, ಬೋರ್ವೆಲ್ ಇದ್ರೂನು ಕೈಯಿಂದ ಬಿಂದಿಗೆಲೆ ಅವ್ರ ಹೆಂಡತಿ ಮತ್ತೆ ಇವರು ಮಕ್ಳು ಎಲ್ಲ ಸೇರ್ಕೊಂಡು ಬಿಂದಿಗೆಲ್ ನೀರ್ ಹಾಕ್ತಾರೆ.
ಬಿಂದಿಗೆಲೆ ಹಾಕೋದು.
ಅಂದ್ರೆ ಗಿಡದ ಬುಡಕ್ಕೆ ಒಂದು ಪಿಟ್ ಮಾಡಿ ಅಲ್ಲಿ ಬೀಜ ಹಾಕಿ ಅಲ್ಲಿ ಬಿಂದಿಗೆಗೆ ನೀರು ಬೆಳೆಸ್ತಾರೆ. ಕಾರಣ ಏನು ಅಂತಂದ್ರೆ ಅವರು ಆಗಿನ ಕಾಲದಿಂದ ನಡ್ಕೊಂಡು ಬಂದಿರುವಂತ ಪದ್ಧತಿ, ಆ ಕೃಷಿ ಪದ್ಧತಿನೇ ಅಳವಡಿಸ್ಕೊಂಡು ಬೆಳೀತಾ ಇದಾರೆ. ಇದಕ್ಕೆ ಯಾವುದೇ ಕೆಮಿಕಲ್ ಫರ್ಟಿಲೈಸರ್ಸ್ ಹಾಕಲ್ಲ, ಯಾವ್ದನ್ನು ಹಾಕಲ್ಲ. ಕೊಟ್ಟಿಗೆ ಗೊಬ್ಬರ ಫಸ್ಟ್ ಒಂದು ಪಿಟ್ ಮಾಡಿ ಕೊಟ್ಟಿಗೆ ಗೊಬ್ಬರ ಹಾಕಿ ಅಲ್ಲಿ ಬೀಜ ಹೊಣಿ ಬಿಂದಿಗೆಯಿಂದ ನೀರ್ ಹಾಕ್ತಾರೆ.
ನೀರ್ ಹಾಕೋದು.
ಇವ್ರ ಪ್ರಕಾರ ಏನು ಅಂತಂದ್ರೆ ಹಾಯ ನೀರ್ ಹಾಯಿಸಿದ್ರೆ ಇಳುವರಿ ಬರಲ್ಲ, ಹೂಜಿ ನೊಣ ಜಾಸ್ತಿ ಆಗತ್ತೆ, ಮತ್ತೆ ರೋಗಗಳು ಜಾಸ್ತಿ ಆಗ್ತದೆ. ಅಂದ್ರೆ ಮಾಯಿಶ್ಚರ್ ಜಾಸ್ತಿ ಆದ್ರೆ ಏನಾಗುತ್ತೆ, ಮೊಸಾಕ್ ವೈರಸ್ ಜಾಸ್ತಿ ಆಗುತ್ತೆ. ಸೊ ಅದೇ ಕಾರಣಕ್ಕೆ ಇವರು ಪಿಟ್ ಮಾಡಿ ಅಲ್ಲೇ ಇದ್ ಮಾಡಿ ಗಿಡಗಳನ್ನ ಬೆಳಿತಾರೆ.
ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರ್ ಹಾಕ್ತಾರೆ.
ಅಷ್ಟು ಬೇಕೋ ಅಷ್ಟನ್ನ ಮಾತ್ರ ನೀರ್ ಹಾಕ್ತಾರೆ.
ಇದರಿಂದ ಕಳೆ ಬೆಳೆಯೋದು ಕಡಿಮೆ.
ಕಳೆ ಬೆಳೆಯೋದು ಕಡಿಮೆ ಆಗತ್ತೆ, ಮತ್ತೆ ಮೊಸಾಕ್ ವೈರಸ್ ಅಲ್ಲ, ಹ್ಯೂಮಿಡಿಟಿ ಅಂದ್ರೆ ಮಾಯಿಶ್ಚರ್ ಎದೇಳಲ್ಲ, ಮತ್ತೆ ಮೊಸಾಕ್ ವೈರಸ್ ಬರಲ್ಲ, ಹೂಜಿ ನೊಣಗಳು ಬರಲ್ಲ, ಮತ್ತೆ ಇಳುವರಿ ಚೆನ್ನಾಗ್ ಬರುತ್ತೆ. ಮತ್ತೆ ಕಾಯಿಂದ ಕಾಯಿಗೆ ಒಂದನ್ನ ಹೇಳ್ತಾರೆ, ಮೂರ್ ಮೂರ್ ಅಡಿಕೆ ಗಿಡ ಹಾಕೊಂಡು ಹೋಗ್ಬಿಡ್ತಾರೆ ನಮ್ಮ ಕಮರ್ಷಿಯಲ್ ಕಲ್ಟಿವೇಶನ್. ಇವರು 10 ಅಡಿಯಿಂದ 10 ಅಡಿಗೆ, ನೀವು ಯಾವ ನೋಡೋ 10 ಅಡಿಯಿಂದ 10 ಅಡಿಗೆ ಹಾಕಿ ಚಪ್ರ ಹಾಕಿ ಬೆಳೀತಿದ್ದಾರೆ. ಸೊ ಇದು ರಿಸಲ್ಟ್ ತುಂಬಾ ಚೆನ್ನಾಗ್ ಬರ್ತಿದೆ. ಸೊ ಲಾಸ್ಟ್ ಟೈಮ್ ನಾವ್ ಏನ್ ಮಾಡಿದ್ವಿ, ಇವ್ರಿಗೆ ಎಷ್ಟು ಗಿಡ ಆಲ್ಮೋಸ್ಟ್ ಒಂದ್ 60 ಬೀಜಗಳು ಹಾಕಿದ್ರೆ ಅದ್ರಲ್ಲಿ 30 ಬೀಜ ತೆಗೆದೇ ಬಿಟ್ರು. ಅಂದ್ರೆ 50% ಪೂರ್ತಿ ಲಾಸ್ ಆಗಿದೆ. ಯಾಕಂದ್ರೆ ಶಾರ್ಟ್ ವೆರೈಟಿ ಮಿಕ್ಸ್ ಆಗಿದ್ರಿಂದ ಅದು ಪೂರ್ತಿ ತೆಗ್ದ್ಬಿಟ್ವಿ. ಸೊ ಅದ್ರದ್ದು ಅವ್ರ ಏನು ಗಿಡ ಹಾಕಿ ಅದನ್ನ ಲಾಸ್ ಮಾಡ್ಕೊಂಡ್ರು ಅದನ್ನ ನಾವು ಸೇರಿಸಿ ಅಮೌಂಟ್ ಕೊಟ್ಟಿದ್ವಿ. ಸೊ ಇದು ನಮ್ಮ ಮತ್ತೆ ನಮ್ಮ ಸಾಜಿ ಸೀಡ್ಸ್ ಮತ್ತೆ ರೈತರುಗಳಿಗೆ ನೀಡುವಂತಹ ಒಂದು ಸಂಬಂಧ. ನಮ್ ಕಡೆಯಿಂದ ಏನೇ ಲಾಸ್ ಆಗಿದ್ರು ನಾವು ವಾಪಸ್ ಸೇರ್ಸ್ಕೊಡ್ತೀವಿ. ಸೊ ಅದೇ ತರ ಅವ್ರಿಗೆ ಎಷ್ಟು ಬೆನಿಫಿಟ್ ಮಾಡ್ತಾರೋ ಅದಕ್ಕೂ ನಾವು ಶೇರ್ ಹೋಲ್ಡರ್ಸ್ ತರ ಅವ್ರನ್ನ ಶೇರ್ ಹೋಲ್ಡರ್ಸ್ ಹಾಕೊಂಡು ಅವ್ರ ಪ್ರಾಫಿಟ್ ಅಲ್ಲಿ ಮತ್ತೆ ಅವ್ರಿಗೆ ವಾಪಸ್ ಸೊ ಲಾಸ್ಟ್ ಟೈಮ್ ನೀವು ಎಷ್ಟು ವರ್ಷ ಎಷ್ಟು ಕೆಜಿ ಬೀಜ ಬೆಳೆದಿರಿ?
ವಾಪಸ್ ಕೊಡ್ತೀರಾ.
ನೀವು ಎಷ್ಟು ಗಿಡದಿಂದ ಎಷ್ಟು ಕೆಜಿ ಬೀಜ ಬೆಳೆದಿದ್ರಿ? ಎಷ್ಟು ಗಿಡ ಉಳ್ಕೊಂಡಿದ್ದೆ ನಿಮ್ಗೆ?
16 ಗಿಡ ಆಯ್ತು.
16 ಗಿಡ.
ಅದು 12 ಕೆಜಿ ಬಂದಿದೆ.
16 ಗಿಡದಲ್ಲಿ 12 ಕೆಜಿ ಬೀಜ ಕೊಟ್ಟಿದ್ದಾರೆ.
12 ಕೆಜಿ.
12 ಕೆಜಿ ಬೀಜದಂಗೆ ಅಂತಂದ್ರೆ ನಾವು ಆಲ್ರೆಡಿ ರಿಮೂವ್ ಮಾಡ್ಸಿರೋ ಗಿಡಗಳೆಲ್ಲ ಸೇರಿಸಿ ನಮ್ಗೆ ಎಷ್ಟು ಟೋಟಲ್ ನಿಮ್ಗೆ ಅಮೌಂಟ್ ಕೊಟ್ಟಿದ್ದು?
3,000 ರೂಪಾಯಿ.
ಅದೇ ನಾವು ಬೀಜೋತ್ಪಾದನೆ ಯಾಕೆ ನಾವು ರೈತರುಗಳಿಗೆ ಈ ತರ ಮಾಡಿ ಅಂತ ಹೇಳ್ತೀವಿ ಅಂತಂದ್ರೆ, ಬರೀ 16 ಗಿಡಕ್ಕೆ 36,000 ರೂಪಾಯಿ ಪ್ರಾಫಿಟ್ ಮಾಡಿದ್ದಾರೆ. ಏನಕ್ಕೆ ಅಷ್ಟು ನಾವು ಇದು ಮಾಡ್ತೀವಿ, ಈ ತರ ಎದಕ್ಕೆ ಮಾಡ್ತೀವಿ ಅಂತಂದ್ರೆ ಅವರ ಕಾರ್ಯನಿಷ್ಠೆ ಆಗಿರ್ಬೋದು, ಯಾವ್ದು ಕೆಮಿಕಲ್ ಬಳಸಲ್ಲ, ಕಷ್ಟ ಆದ್ರೂ ಬಿಂದಿಗೆಲೆ ನೀರ್ ಹಾಕಿ ಬೆಳೆಸ್ತಾರೆ, ಟ್ರೆಡಿಷನಲ್ ಕಲ್ಚರ್ ನ ಉಳಿಸ್ಕೊಂಡು ಬರ್ತಾರೆ, ಮತ್ತೆ ಈ ತಳಿ ಸಂರಕ್ಷಣೆಗೆ ಜಾಸ್ತಿ ಒತ್ತು ಕೊಡ್ತಾರೆ ಅಲ್ವಾ. ಇದು ನಾವು ನೋಡಕ್ ಇಷ್ಟ ಇರ್ಬೋದು, ಈಗಿನ ಕಾಲದಲ್ಲಿ ಕಮರ್ಷಿಯಲ್ ಆಗಿ ಬೆಳಿಬೇಕು ಅಂತಂದ್ರೆ ಆ ಟ್ರಾಪ್ ಕಟ್ಬೇಕು, ಅದ್ ಕಟ್ಬೇಕು, ಔಷಧಿ ಹೊಡಿಬೇಕು, ಹುಚ್ಚಿ ಕಾಟ ಜಾಸ್ತಿ, ಬೆಳೆ ಬರಲ್ಲ, ಅದ್ ಬರಲ್ಲ, ಸಾವಿರಾರು ಸಮಸ್ಯೆಗಳು ಹೇಳ್ತಾರೆ. ಆದ್ರೆ ಈ ರೈತರು ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಅನ್ಸುತ್ತೆ. ಯಾವುದೇ ಜಾಸ್ತಿ ಎಫರ್ಟ್ ಹಾಕ್ತೇನೆ, ಆರಾಮಾಗಿ ಅವರ ಟ್ರೆಡಿಷನಲ್ ಕಲ್ಚರ್ ಏನ್ ಉಳಿಸ್ಕೊಂಡು ಅದನ್ನ ಬೆಳೆಸ್ಕೊಂಡು ಇದನ್ನ ಬಿತ್ತನೆ ಬೀಜನೂ ನಮ್ಮ ಹಳೆ ಟ್ರೆಡಿಷನಲ್ ಬೀಜಗಳನ್ನ ಸಂರಕ್ಷಣೆನೂ ಮಾಡ್ತಿದ್ದಾರೆ, ಮತ್ತೆ ಹಳೆ ಕಾಲದ ಪದ್ಧತಿ ಏನಿದೆ ಅದನ್ನು ವಾಪಸ್ ತಂದ್ಕೊಂಡು ಅದೇ ಮೂಲಕ ಅಂತಾನೆ ಇಳುವರಿನೂ ತೆಗಿತಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು ನಿಮ್ಗೆ ಎಷ್ಟು ಕಾಯಿಗಳಿದಾವೆ ನೋಡಿ ಬೇಕಾ ನಿಮ್ಗೆ ನೋಡಿ ಇಲ್ಲಿ 10 ಅಡಿ 10 ಅಡಿ ಸಾಲಲ್ಲಿ ಹಾಕಿದ್ರಲ್ಲ, ಎಷ್ಟು ಇಳುವರಿ ಬಂದಿದೆ ಅಂತ ನೀವೇ ನೋಡ್ಕೊಳ್ಳಿ. ಸೊ ಇಲ್ಲಿ ನೋಡಿದ್ರೆ ತುಂಬಾ ಯೂನಿಫಾರ್ಮಿಟಿ ಇದೆ ನಿಮ್ಗೆ, ಶೇಪ್ಸ್ ಅಲ್ಲೂ ಅಷ್ಟೇನೆ, ಇದ್ರಲ್ಲೂ ಅಷ್ಟೇನೆ, ತುಂಬಾ ಉದ್ದಾನೂ ಇದಾವೆ ನೋಡ್ಬೋದು ನಿಮ್ಗೆ.
ಸರ್, ಒಂದು ಅಡಿ ಬರುತ್ತಾ ಇದು?
6 ಅಡಿಗಿಂತ ಉದ್ದ ಬರುತ್ತೆ ಮೇಡಮ್.
6 ಅಡಿಗಿಂತ ಉದ್ದ ಬರುತ್ತೆ.
6 ಅಡಿಗಿಂತ ಉದ್ದ ಬರುತ್ತೆ. ಮತ್ತೆ ನಿಮ್ಗೆ ಇಳುವರಿನೂ ಚೆನ್ನಾಗಿದೆ, ಮತ್ತೆ ಯಾವುದೇ ಕೀಟ ಬಾಧೆಗಳಿಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡಿ, ನಮ್ಮಲ್ಲಿ ಬೆಳೆದ್ರೆ ಯಾವುದೇ ಬಳ್ಳಿ ತರಕಾರಿಗಳನ್ನ ಬೆಳೆದ್ರೆ ರೈತರುಗಳೆಲ್ಲ ಏನಂತಾರೆ, ಸರ್ ನಂಗೆ ಹೂಜಿ ಕಾಟ ಹೂಜಿ ಕಾಟ.
ಹ್ಮ್ ಹಾ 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 ಹಾ
ನಾನು ತುಂಬಾ ಕಂಪ್ಲೇಂಟ್ಸ್ ಬರೋದು ನೋಡಿದೀನಿ. ಇಲ್ಲಿ ಯಾವುದೇ ಟ್ರಾಪ್ಸ್ ಗಳು ಹಾಕಿಲ್ಲ, ಯಾವುದೇ ಇದಾಕಿಲ್ಲ, ಯಾವುದೇ ಹೈಬ್ರಿಡ್ ಟ್ರಾಪ್ಸ್ ಗಳಾಗಿರ್ಬೋದು, ಫೆರಮೋನ್ ಟ್ರಾಪ್ಸ್ ಗಳು ಯಾವ್ದನ್ನು ಹಾಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಅವರ ಟ್ರೆಡಿಷನಲ್ ನಾಲೆಡ್ಜ್ ಇಂದಾನೆ ಬೆಳೀತಿದ್ದಾರೆ.
ಹ್ಮ್
ಇದರಲ್ಲಿ ಎಷ್ಟು ಒಂದು ನೋಡಿ, ಯಾವುದೇ ಹೂಜಿ ನೋಡೋದ್ ಕಾಟ ಇಲ್ಲ, ಯಾವ್ದು ಇದು ಇಲ್ಲ, ತುಂಬಾ ಚೆನ್ನಾಗಿ ಇಳುವರಿ ಬರ್ತಿದೆ.
ಹ್ಮ್ ಹ್ಮ್ ನೋಡಿದ್ರೆ ಗೊತ್ತಾಗ್ತಾ ಇದೆ ಸರ್, ತುಂಬಾ ಒಂಥರ ಕ್ಲೀನ್ ಆಗಿ ಕಾಣಿಸ್ತಾ ಇದೆ.
ನೀವು ನೋಡ್ಬೋದು ಇಲ್ಲಿ ನೀವು ಬೇಕಾದ್ರೆ ನಿಮ್ಗೆ. ಹೌದು,
ಸರ್, ಇದು ಇಲ್ಲಿ ಎಷ್ಟ್ ಎಕರೆಯಲ್ಲಿ ಹಾಕಿರೋದು ಇದು?
ಇದು 20 ಸೆಂಟ್ ಅಂದ್ರೆ ಕಾಲ್ ಎಕರೆಗಿಂತ ತುಂಬಾ ಕಡಿಮೆ ಇದೆ ಜಮೀನು.
ಹಾ
ಆ ಜಾಗದಲ್ಲಿ ಮಾತ್ರ ಇವರು ಇಷ್ಟು ಮಾತ್ರ ಪ್ರೊಡಕ್ಷನ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ನಮ್ಮಲ್ಲಿ ಏನು ಅಂತಂದ್ರೆ, ನಾವು ಒಂದ್ಸಲ ನಾವು ಇದು ಪ್ರೊಡಕ್ಷನ್ಗೆ ಇದು ಈ ಜಾಗ ಇಷ್ಟೇ ಸೀಮಿತ ಅನ್ಕೊಂಡ್ರೆ ಅದೇ ಜಾಗನೇ ಬಳಸ್ಬೇಕು.
ಹ್ಮ್ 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 ಹ್ಮ್
ಯಾಕಂದ್ರೆ ಬೇರೆ ಕಡೆ ಎಲ್ಲ ಕೆಮಿಕಲ್ ಫರ್ಟಿಲೈಸರ್ ಹಾಕಿರೋದು ಬೇರೆ ಬೇರೆ, ನಾವು ಪದೇ ಪದೇ ಆ ಜಾಗನ ಚೇಂಜ್ ಮಾಡಕ್ ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಮ್ದು ಒಂದು ಕಂಪನಿ MOU ಪ್ರಕಾರನೇ ಅವ್ರು ಬೆಳ್ಕೊಬೇಕು.
ಹ್ಮ್ ಹ್ಮ್
ಕೆಮಿಕಲ್ ಫರ್ಟಿಲೈಸರ್ ಹಾಕ್ಬಾರ್ದು, ಯಾವುದೇ ಹಾಕ್ಬಾರ್ದು.
ಅದ್ ಸಾಯಿಲ್ ಇಂದಾನು ಕಂಡಿಡಿಬಹುದು.
ಹೌದು.
ಹ್ಮ್
ಸೊ ಅದಕ್ಕೆ ನಾವು ಯಾವ್ದಕ್ಕೆ ಸೀಮಿತವಾಗಿ ನಮ್ಮ ಬೀಜೋತ್ಪಾದನೆಗೆ ಅಂತ ನಾವು ಸೀಮಿತ ಆಗಿರೋದು ಅದೇ ಜಾಗದಲ್ಲಿ ಮಾತ್ರ ಪ್ರತಿ ವರ್ಷನೂ ರೈತ ಅದರಲ್ಲೇ ಬೆಳಿಬೇಕು.
ಹ್ಮ್ ಅದ್ರಲ್ಲೇ.
ಮತ್ತೆ ಇದ್ರಲ್ಲಿ ನಾವು ಕ್ರಾಪ್ ರೊಟೇಷನ್ ಮಾಡ್ತೀವಿ. ಪ್ರತಿ ವರ್ಷನೂ ಒಂದೇ ತರ ಬೆಳೆ ಬೆಳೆಯಕ್ ಬಿಡಲ್ಲ.
ಹ್ಮ್ ಹ್ಮ್
ಒಂದೊಂದ್ ಸೀಸನ್ ಒಂದೊಂದ್ ಬೆಳೆ, ನಮ್ಗೆ ಯಾವ್ದಕ್ಕೆ ಡಿಮ್ಯಾಂಡ್ ಇದೆಯೋ ಅದ್ರ ಪ್ರಕಾರ ಒಂದಕ್ಕೆ ಒಂದೊಂದ್ ಸೀಸನ್ ಅಲ್ಲಿ ನಾವು ಇದನ್ನ ಬೆಳೆ ವಿಧಗಳನ್ನ ಚೇಂಜ್ ಮಾಡ್ತಾ ಹೋಗ್ತೀವಿ.
ಚೇಂಜ್ ಮಾಡ್ತಾ ಹೋಗ್ತೀರಾ.
ಹೌದು,
ಈಗ ಇದು ಸೋರೆಕಾಯಿ ಆದ್ಮೇಲೆ ನೆಕ್ಸ್ಟ್ ಇನ್ಯಾವ್ದಾದ್ರು ಬೇರೆ
ನಾವು ಬೇರೆ ಬೇರೆ ಕ್ರಾಪ್ ಕೊಡ್ತೀವಿ. ಬಳ್ಳಿ ತರಕಾರಿ ಆದ್ಮೇಲೆ ನಾವು ಮತ್ತೆ ಇಲ್ಲಿ ಬಳ್ಳಿ ತರಕಾರಿ ಬೇರೆ ಹಾಕಲ್ಲ.
ನೀವೇ ನೆಕ್ಸ್ಟ್ ಬೀಜ ಕೊಡ್ತೀರಾ ಇವ್ರಿಗೆ?
ನಾವೇ ನೆಕ್ಸ್ಟ್ ಬೀಜ ಕೊಡ್ತೀವಿ, ಮತ್ತೆ ಅದರಲ್ಲಿ ಬೀಜ ವಾಪಸ್ ತಗೋತೀವಿ.
ಹಾ ಹ್ಮ್ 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 ಇವಾಗ ನೀವೇ ಯಾವ ಸೀಸನ್ ಅಲ್ಲಿ ಹಾಕ್ಬೇಕು ಅಂತಾನು ಹೇಳಿ ಇದ್ ಮಾಡ್ತೀರಾ?
ನಾವು ಫಸ್ಟ್ ಕೇಳ್ತೀವಿ, ನಿಮ್ಮಲ್ಲಿ ಯಾವ್ದು ಬೀಜ ಚೆನ್ನಾಗ್ ಬರುತ್ತೆ.
ಹ್ಮ್
ಯಾಕಂದ್ರೆ ಎಲ್ಲಾನು ಎಲ್ಲಾ ಕಡೆನೂ ಬೆಳೆಯಕ್ಕಾಗಲ್ಲ. ನಾವು ರೈತರುಗಳು ಕೇಳ್ತೀವಿ, ಅವ್ರ ಎಕ್ಸ್ಪರ್ಟೀಸ್ ಏನಿರುತ್ತೆ, ಸೊ ವಾತಾವರಣ ಹೆಂಗಿರುತ್ತೆ, ನಿಮ್ಮ ಎಕ್ಸ್ಪರ್ಟೀಸ್ ಏನಿರುತ್ತೆ, ನಿಮ್ಗೆ ಯಾವ್ದು ಬೆಳೆಯಕ್ ಈಸಿ ಆಗತ್ತೆ.
ಹೌದು ಹೌದು. ಆ ವಾತಾವರಣ ಹೆಂಗಿರುತ್ತೆ? ಹ್ಮ್ ಹ್ಮ್
ಸೊ ಅದ್ರ ಪ್ರಕಾರ ಅವ್ರ ಅನುಭವನು ಅನ್ಕೋತೀವಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾವೇ ಫುಲ್ ಎಕ್ಸ್ಪರ್ಟ್ ಅಂತ ಏನಿಲ್ಲ. ಈಗ ನಾವ್ ಹೇಳ್ಬೋದು, ಸೊ ನಾವು ಕಮರ್ಷಿಯಲ್ ಆಗಿ ಬೆಳೆದಿರೋದು, ನಾವು ತಿಳ್ಕೊಂಡಿರೋದು, ರೈತರಾಗಿರೋದು, ನಾವು ನೋಡಿದ ವಿಧಾನ ಬೇರೆ, ಬಟ್ ಇವ್ರು ಮಾಡ್ತಿರೋ ವಿಧಾನನೇ ಬೇರೆ.
ಹ್ಮ್ ವಿಧಾನ ಬೇರೆ.
ಬಟ್ ನಮ್ಮದಕ್ಕಿಂತ ಕಮರ್ಷಿಯಲ್ ಆಗಿ ಬೇರೆ ರೈತರುಗಳು ಮಾಡೋಕ್ಕಿಂತ ವಿಭಿನ್ನವಾಗಿ ಇವ್ರು ಮಾಡೋದ್ರಿಂದನು ಇದರಲ್ಲಿ 100% ಸಕ್ಸಸ್ ರೇಟು ಇದೆ.
ಹ್ಮ್ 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 ಹ್ಮ್
ಅದನ್ನ ನಾವು ಇದನ್ನ ಮಾಡ್ಬೇಡಿ ಅಂತ ನಾವು ಹೇಳಕ್ಕಾಗಲ್ಲ. ಯಾಕಂದ್ರೆ ಇದನ್ನು ಒಂದು ಟ್ರೆಡಿಷನಲ್ ಕಲ್ಚರ್.
ಹೌದು. ಹ್ಮ್ ಹ್ಮ್
ನಾವು ಅಗ್ರಿಕಲ್ಚರ್ ಅಂತ ಹೇಳ್ತೀವಲ್ಲ, ಅಗ್ರಿಕಲ್ಚರ್ ಒಂದು ಕಲ್ಚರ್ ಇದೆ. ಅದ್ ಬಿಟ್ಬಿಟ್ಟು ಈ ಕಲ್ಚರ್ ಬಿಟ್ಬಿಟ್ಟು ಏನ್ ನೋಡಿ, ಬರೀ ಅಗ್ರಿ ಅಗ್ರಿ ಬರೀ ಕೃಷಿ ಅದನ್ನ ಮಾತ್ರ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ ಹಾ
ಈ ಕಲ್ಚರ್ ಬಿಟ್ಟೇ ಬಿಟ್ಟಿದ್ವಿ. ಆ ಕಲ್ಚರ್ ಇವ್ರಿಗೆ ಗೊತ್ತಿರೋದ್ರೇನೆ ಅಗ್ರಿಕಲ್ಚರ್ ಸಕ್ಸಸ್ ಆಗಕ್ ಸಾಧ್ಯ ಅಲ್ವಾ?
ಹ್ಮ್ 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 ಹೌದು ಹೌದು,
ಅದಕ್ಕೆ ಇವ್ರ ನಾಲೆಡ್ಜ್ಗಳು ನಾವೊಂದು ಶಬಾಸ್ಗಿರಿ ಹೇಳಲೇಬೇಕು ಅಲ್ವಾ?
ಕರೆಕ್ಟ್ ಸರ್. ಪ್ರಾಮಾಣಿಕ ರೈತಂಗೆ ಯಾವತ್ತಿದ್ರೂ ಬೆಲೆ ಸಿಗ್ಲೇಬೇಕು.
ಹೌದು, ಖಂಡಿತ. ಅದು
ಸರ್, ಇದು ಚಪ್ರ ಎಲ್ಲ ಹಾಕ್ಸಿರೋದು ಯಾವಾಗ? ಇದು ಬೆಳೆ ಅಂದ್ರೆ ಗಿಡ ಬಂದಾದ್ಮೇಲ ಮುಂಚೆನೆ ಹಾಕಿ?
ಇಲ್ಲ, ಗಿಡ ಗಿಡ ಹೂರ್ ಬಿಟ್ಟು ಅವ್ರ ಗಿಡ ಸ್ವಲ್ಪ ಮೇಲಕ್ ಬಂದ್ಮೇಲೆ ಆಮೇಲೆ ಚಪ್ರ ಹಾಕಕ್ ಶುರು ಮಾಡ್ತಾರೆ ಅಲ್ವಾ?
ಹಾ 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 ಎಷ್ಟು ತಿಂಗಳಿಗೆ ಕಾಯಿ ಬಿಡತ್ತೆ ಇದು?
2 ತಿಂಗಳು ಬರ್ತದೆ ಅದು.
ಗಿಡ
ಫಸ್ಟ್ ಒಂದು ತಿಂಗಳು ಹೂ ಬಿಡ್ತಾರೆ.
ಹಾ ಹಾ
ಒಂದು ತಿಂಗಳು ಹೂ ಬಿಟ್ಟು 3 ತಿಂಗಳು ಈ ರೀತಿ ಕಾಯಿ ಬರ್ತದೆ.
3 ತಿಂಗಳಿಗೆ.
ತಿನ್ನ ಕಾಯಿ ಬರ್ತದ.
ಇವಾಗ ಇದು ಹಾಕಿ 3 ತಿಂಗ್ಳಾಯ್ತು ನೀವು.
3.5 ತಿಂಗಳು ಹಣ್ಣಾಯ್ತು.
ಹ್ಮ್ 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 3.5 ತಿಂಗ್ಳಿಗೆ ಹಣ್ಣು ಅಥವಾ 4 ತಿಂಗಳು ಒಳಗಡೆ ಹಣ್ಣಾಗೋಗತ್ತೆ.
ಹಣ್ಣಾಯ್ತು. 5 ತಿಂಗಳವರೆಗೂ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ನಿಮ್ಗೆ ಎಳೆದ್ ಬೇಕು ಅಂತಂದ್ರೆ ಈ ಸೈಜಲ್ಲೆಲ್ಲ ಕಿತ್ಕೊಬೋದು, ನೀವು ಹಾರ್ವೆಸ್ಟ್ ಮಾಡ್ಬೋದು.
ಹಾ ಹಾ ಹಾ.
ಇದು ನಿಮ್ಗೆ ಆಲ್ರೆಡಿ ಬಲ್ತೋಗಿದೆ. ಬಲ್ತು ಇನ್ನೇನು ಸ್ವಲ್ಪ ದಿನದಲ್ಲಿ ಹಣ್ಣಾಗಕ್ ಸ್ಟಾರ್ಟ್ ಆಗುತ್ತೆ.
ಹಣ್ಣಾಗತ್ತೆ. ಹೆಂಗ್ ಗೊತ್ತಾಗತ್ತೆ ಅದು?
ಹಣ್ಣಾದಾಗ ಅಂದ್ರೆ ಏನಂತಂದ್ರೆ ಆರೆಂಜ್ ಇಷ್ಟು ಬರಕ್ ಶುರು ಆಗುತ್ತೆ ನಿಮ್ಗೆ.
ಹಾ, ಹಣ್ಣಾದ್ರೆ ಆರೆಂಜ್ ಬರುತ್ತೆ,
ನೀವು ನೋಡಿದ್ರೆ ಆರೆಂಜ್ ಕಲರ್ ಟರ್ನ್ ಆಗುತ್ತೆ. ಅವಾಗ ಈಸಿಯಾಗಿ ಓಪನ್ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಆಲ್ಮೋಸ್ಟ್ ಪಲ್ಪಿಂದ ಸೀಡ್ಸ್ ರಿಮೂವ್ ಮಾಡಿದ್ರೆ ನಿಮ್ಗೆ ಈಸಿ ಆಗುತ್ತೆ.
ಈಸಿ ಆಗತ್ತೆ. ಇವಾಗ ತಿನ್ನಕ್ಕೆ ಕರೆಕ್ಟ್ ಆಗಿರೋ ಕಾಯಿ ಯಾವ್ದು ಇವಾಗ?
ತಿನ್ನಕ್ಕೆ ನಿಮ್ಗೆ ಈ ಕಾಯಿ ಎಲ್ಲ ಕರೆಕ್ಟ್ ಆಗಿರುತ್ತೆ ನಿಮ್ಗೆ ಸೈಜ್, ಈ ಸೈಜ್ ಇರುತ್ತಲ್ಲ ಚಿಕ್ಕ ಸೈಜ್, ಇವೆಲ್ಲ ಕರೆಕ್ಟ್ ಇರುತ್ತೆ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್. ಮಾರ್ಕೆಟ್ ಅಲ್ಲಿ ಸಿಗೋದಕ್ಕೂ ಇದಕ್ಕೂ ನೋಡಿದ್ರೆ ಇದು ಒಂದ್ ಕಾಯಿನೇ ಸಾಕು, ಒಂದ್ ಕಾಯಿನೂ ಜಾಸ್ತಿನೇ ಇದು ಮಾರ್ಕೆಟ್ ಅಲ್ಲಿ.
ಇನ್ನೂ ತುಂಬಾ ಹೌದು ಅಲ್ಲ, ಕಮರ್ಷಿಯಲ್ ಮಾರ್ಕೆಟ್ ಅಂತಂದ್ರೆ ಈಗ ಉದ್ದ ಇರೋದು ಅಂತಂದ್ರೆ ಈಗ ಸಿಂಗಲ್ ಫ್ಯಾಮಿಲಿ ಒಂದ್ ಮೂರ್ನಾಲ್ಕು ಜನ ಫ್ಯಾಮಿಲಿ ಇರೋರು, ಅಯ್ಯೋ ಇಷ್ಟುದ್ದ ಕಾಯಿ ತಗೊಂಡೋಗಿ ಏನಪ್ಪ ಮಾಡೋದು, ಆ ಕಾರಣಕ್ಕೆ ಏನ್ ಮಾಡ್ತಾರೆ ಹೈಬ್ರಿಡ್ ಇದೆಲ್ಲ ಶಾರ್ಟ್ ಮಾಡಿ ಒಂದ್ ಅಡಿ ಇರೋ ಒಂದ್ ಕಾಲ್ ಅಡಿ ಇದು ಒಂದ್ ಕಾಯಿ ಬಿಟ್ಬಿಟ್ಟಿದ್ದಾರೆ.
ಹಾ. ಹ್ಮ್. ಹೌದು ಹೌದು. ಎಷ್ಟು ಕೆಜಿ ಬರುತ್ತೆ ಸರ್ ಇದು ಸುಮಾರು?
ಇದು ಅಪ್ರಾಕ್ಸಿಮೇಟ್ಲಿ ಒಂದ್ 2 kg ಬರ್ಬೋದು, 1.5ರಿಂದ 2 kg ಬರ್ಬೋದು.
2 ಕೆಜಿ ಬರ್ಬೋದು. ಹ್ಮ್ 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 ಹ್ಮ್
ಏನಕ್ಕೆ ಮತ್ತೆ ಅಂದ್ರೆ ಇನ್ನೊಂದಂದ್ರೆ ನೀವು ಹೈಬ್ರಿಡ್ ತೋಟಗಳಿಗೆ ಹೋಗಿ ನೋಡಿ, ನಿಮ್ಗೆ ಈ ತರ ಸುವಾಸನೆನೇ ಬರಲ್ಲ.
ಹ್ಮ್.
ನಮ್ಮಲ್ಲಿ ಹೇಳ್ತೀವಲ್ಲ ಪ್ರತಿ ಸೀಸನ್ ಅಲ್ಲೂ ಈ ಅವರೇ ಬರ್ಬೇಕು, ಸೊನೆ ಅವರೇ ಸೊನೆ ಅವರೇ, ವರ್ಷ ಪೂರ್ತಿ ಬೆಳಿತಾರೆ ವರ್ಷ, ಅದು ನೀವು ನವೆಂಬರ್ ಹಾಕಿದ್ರೆ ಸೊನೆ ಅವರೇ ಅಂತ ಹೇಳೋದು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಹೌದು, ವರ್ಷ ಪೂರ್ತಿ ಸೊನೆ. ಹೌದು ಹೌದು ಹೌದು.
ಸೊ ಅದೇ ತರನೇ ಈ ನಾಟಿ ಪಡವಲಕಾಯಿ ಹೆಂಗೆ ಅಂತಂದ್ರೆ ನೀವು ಇಲ್ಲಿ ಹೋಗ್ತಿದ್ರೆ ನಿಮ್ಗೆ ಅದು ಸ್ಮೆಲ್ ಗೊತ್ತಾಗ್ತದೆ ಪಡವಲಕಾಯಿ.
ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್.
ಸೊ ಅದೇ ತರನೇ ನೀವು ಹೈಬ್ರಿಡ್ ಅಲ್ಲಿ ಹೋಗಿ ನೋಡಿದ್ರೆ ನಿಮ್ಗೆ ಈ ತರ ಸ್ಮೆಲ್ಸ್ ಗೊತ್ತಾಗಲ್ಲ, ಏನು ಗೊತ್ತಾಗಲ್ಲ.
ಸ್ಮೆಲ್ ಬರಲ್ಲ ಸರ್. ಸುಮಾರು ಜನಕ್ಕೆ ಇಷ್ಟುದ್ದ ಇರುತ್ತೆ ಅಂತ ಗೊತ್ತೇ ಇಲ್ಲ.
ಅದೊಂಥರ ನಾವು ಹಾಲು ಫುಡ್ ಅಂತ ಹೇಳ್ತೀವಿ.
ಈಗ ನಾನೇ ನೋಡೇ ಇಲ್ಲ ನಾನು.
ನಾನು ಆಗ್ಲೇ ನಿಮ್ಗೆ ಹೇಳಿದ್ನಲ್ಲ, ಸ್ನೇಕ್ ಗಾರ್ಡ್ ಅಂತ ಕರೆಯೋದು ಇಷ್ಟು ಉದ್ದ ಇದ್ರೆ, ಹಾವು ಯಾವಾಗ್ಲೂ ಒಂದಡಿ ಇರಲ್ಲ ಅಲ್ವಾ?
ಹಾ ಹಾ. ನಾವ್ ಯಾವತ್ತೂ ನೋಡೇ ಇಲ್ಲ, ಇಲ್ಲಿ ಬಂದೇ ನೋಡಿರೋದು ಇಷ್ಟುದ್ದ ಇದೆ ಅಂತ.
ಹೌದು,
ಹಾ ಸರ್, ತುಂಬಾ ಚೆನ್ನಾಗಿದೆ. ಸರ್, ಇವಾಗ ಹಣ್ಣಾಗಿರೋದು ಯಾವ್ದಾದ್ರು ಇದೆಯಾ ನೋಡಕ್ಕೆ?
ನೋಡೋಣ ಮ್ಯಾಮ್. ಹೌದು,
ಹಾ, ಇದೆಲ್ಲ ಬಲ್ತಿರೋದು.
ಹಾ ಇದೆಲ್ಲ ಬಲ್ತಿದೆ, ಇನ್ನೇನು ಕಲರ್ ಚೇಂಜ್ ಆಗತ್ತೆ.
ಬಲ್ತಿರೋದು. ಹಾ ಹಾ ಹಾ.
ಇದೆಲ್ಲ ನಿಮ್ಗೆ ಎಳೆದೇ ಇರುತ್ತೆ ಇದು.
ಹಾ, ಇದೆಲ್ಲ ಎಳೆದು ಕೆಲವೊಂದ್ ಹಿಂಗಿರುತ್ತೆ.
ಹಾ ಕೆಲವೊಂದು ಅಂದ್ರೆ ಬಾಡಿ ಅದು ವೆಯ್ಟ್, ಕಾಯಿ ವೆಯ್ಟ್ ಆಗ್ತಾ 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 ತಾನಾಗ್ ತಾನೇ ಉದ್ದ ಆಗತ್ತೆ.
ಹಾ, ಉದ್ದ ಆಗತ್ತೆ.
ಹಾ
ಹಾ ಹಾ
ಎಲ್ಲಿದೆ ಹಣ್ಣು?
ಹಾ. ಇದು ಅಲ್ವಾ ಹಣ್ಣಾಗಿರೋದು?
ನಿಮ್ಗೆ ಹಣ್ಣಾಗಕ್ ಶುರು ಆಗತ್ತೆ ಇದು ಹಿಂಗಾದ್ರೆ.
ಹಾ, ಇದು ಹಣ್ಣಾಗಿರೋದಾ?
ಹಾ ಈ ತರ ಕಲರ್ ಫುಲ್ ಇದೆಲ್ಲ ಫುಲ್ ಕಲರ್ ಚೇಂಜ್ ಆಗುತ್ತೆ.
ಹಾ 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 ಹಾ.
ಅವಾಗ ನಿಮ್ಗೆ ಹಾರ್ವೆಸ್ಟ್ ಆಗಕ್ ಸಿಗುತ್ತೆ ನಿಮ್ಗೆ. ಆ ಸುಮ್ನೆ ಕೈಯಲ್ಲೇ ಹಿಂಗೆ ಹಿಂಗೆ ಫುಲ್ ಓಪನ್ ಮಾಡಿದ್ರೆ ನಿಮ್ಗೆ ಒಳಗಡೆ ಬೀಜ ಸಿಗುತ್ತೆ.
ಹ್ಮ್ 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 ಹ್ಮ್.
ಬೀಜ ಅದು ಅಷ್ಟೇ, ನೀವು ಹಾಗಲಕಾಯಿ ಒಳಗಡೆ ಕೆಂಪಗಿರುತ್ತೆ ಬೀಜ, ಆ ಪಲ್ಪನ್ನ ರಿಮೂವ್ ಮಾಡಿದ್ರೆ ನಿಮ್ಗೆ ಬೀಜ ವಾಶ್ ಮಾಡಿ ಸಿಗ್ತದೆ ಆರಾಮ್.
ಬೀಜ. ಹಾ ಹಾ. ಹ್ಮ್ ಹ್ಮ್ ಹ್ಮ್. ಸರ್, ಒಂದು ಪಡವಲ್ಕಾಯಲ್ಲಿ ಎಷ್ಟು ಬೀಜ ಆಗ್ಬೋದು?
ಅಂದ್ರೆ ಚಿಕ್ಕದಾದ್ರೆ ಒಂದು 30ರಿಂದ 35, ಅಂದ್ರೆ ಫುಲ್ ಒಂದು 8 ಅಡಿ ಇರುತ್ತಲ್ಲ, ಅದಾದ್ರೆ ಒಂದು 50ರಿಂದ 100, 150.
ಹಾ. ಹ್ಮ್. ಓ, ಅಲ್ಲಿವರೆಗೂ ಸಿಗುತ್ತೆ.
ಹಾ,
ಸೊ ಇದು ಬೀಜ ಅಲ್ವಾ?
ನೋಡಿ,
ಓ, ಈ ತರ ಇದೆ.
ಹಣ್ಣಾದಾಗ ಈ ಪಲ್ಪನ್ನ ಸಪರೇಟ್ ಮಾಡಿ ಬೀಜ ಇಟ್ಕೊಂಬೋದು ನೀವು.
ಹಾ. ಹ್ಮ್ ಹ್ಮ್. ಆ ಬೀಜನ ಪುನಃ ಒಣಗಿಸ್ಬೇಕಾ?
ಹೌದು, ಡ್ರೈ ಮಾಡಬೇಕು.
ಅಂದ್ರೆ ನೆರಳಲ್ಲಿ ಡ್ರೈ ಮಾಡ್ಬೇಕು.
ಓ, ನೆರಳಲ್ಲಿ.
ಬಿಸಿಲಲ್ಲಿ ಡ್ರೈ ಮಾಡಿದ್ರೆ ಬೀಜ ಶಕ್ತಿ ಕಳ್ಕೊಂಡು ನೆರಳ.
ಪುನಃ ಅದು ಗಿಡ ಆಗಲ್ಲ. ಈ ತರ ಇದೆ ಬೀಜ, ಇಷ್ಟು ದೊಡ್ಡದು. ಈ ಹಾಗಲಕಾಯಿಗಿಂತ ದೊಡ್ಡದಿದೆ ಅಲ್ವಾ ಬೀಜ?
ಹೌದು,
ಹ್ಮ್.
ಸೊ ಇಲ್ಲಿವರೆಗೂ ಬೀಜ ಇರುತ್ತೆ, ಕೆಳಗಡೆವರೆಗೂ ಇರುತ್ತೆ.
ಫುಲ್ ಇದೆ. ಇದು ಅರ್ಧ ಕಟ್ ಮಾಡಿದ್ದಾರೆ ಆಲ್ರೆಡಿ, ಬೀಜ ತೆಗ್ದಿದ್ದಾರೆ, ಇನ್ನೂ ಉದ್ದ ಇರುತ್ತೆ ನಿಮ್ಗೆ.
ಹ್ಮ್ ಹ್ಮ್ ಅದೇ ಬೀಜ ಹಾಕ್ದಾಗಿಂದ ಇದ್ ಬರೋ ತನಕ ಏನೇನ್ ಪ್ರೋಸೆಸ್ ಅಂತ ಹೇಳಿ.
ಅಂದ್ರೆ ಫಸ್ಟ್ ಒಂದು ಗುಂಡಿ ತೋಡ್ಕೋಬೇಕು, ಅದಕ್ಕೆ ಹಸು ಗೊಬ್ಬರ ಇಲ್ಲಾಂದ್ರೆ ಕುರಿ ಗೊಬ್ಬರ ಹಾಕ್ಬೇಕು ಅದಕ್ಕೆ. ಅಂದ್ರೆ ಹಾಕಿ ಅದು ಒಂದ್ 2-3 ಡೇಸ್ ಡ್ರೈ ಆಗ್ಬೇಕು. ಅದು ಡ್ರೈ ಆದಾಗ ಅದಕ್ಕೆ ಬೀಜ ಹಾಕಿದಾಗ ನಾವು ಒಂದು 7 ದಿನ 6 ದಿನ ತಗೊಳುತ್ತೆ ಬರೋದಕ್ಕೆ. ಒಂದು ಮೊಳಕೆ ಬಂದಾಗ ಶುದ್ಧ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಒಂದ್ ವಾರ 15 ದಿನ ಆದ್ಮೇಲೆ ನಾವು ಚಪ್ರ ಹಾಕ್ಬೇಕು ಅದಕ್ಕೆ. ಫಸ್ಟ್ ಚಪ್ರ ಎಲ್ಲ ಹಾಕ್ಬಿಡ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಬಿಟ್ಟಾಗ ಅದು ಹಂಗೇನೆ ದಾರ ಗೀರ ಎಲ್ಲ ಹಾಕ್ದಾಗ ಹಂಗೇನೆ ಹಬ್ಬುತ್ತೆ.
ಹಾ ಹಾ ಹಾ
ಅದು ಹಬ್ಬೇಕಾದ್ರೆ ಅಂದ್ರೆ ಹುಳಗಳು ಅದೆಲ್ಲ ಬರ್ತವೆ, ಬಂದು ಚುಚ್ಚೋದು ಆ ರೀತಿ ಎಲ್ಲ ಮಾಡ್ತದೆ.
ಮಾಡುತ್ತೆ.
ಅವಾಗ ಸಹಜ ಸೀಡ್ಸ್ ಇದಾರಲ್ಲ, ಅವ್ರ ಹತ್ರನೇ ಇದು ಮೀನೆಣ್ಣೆ ಆಮೇಲೆ ಗಂಜಲದಿಂದ ಏನು ಔಷಧಿಗಳು ಮಾಡ್ಕೊಡ್ತಾರೆ, ಅದನ್ನೆಲ್ಲ ಈಸ್ಕೊಂಡು ಫ್ರೈ ಮಾಡ್ಬೇಕು ಇದನ್ನ.
ಹಾ ಹಾ
ಅದು ಫ್ರೈ ಮಾಡಿಲ್ಲ ಅಂದ್ರೆ ಇಲ್ಲಿ ತುಂಬಾ ಡ್ಯಾಮೇಜ್ ಬರ್ತವೆ.
ಹ್ಮ್ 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 ನೈಸರ್ಗಿಕವಾಗಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದೀರಾ.
ಆಮೇಲೆ 3ರಿಂದ 4 ತಿಂಗಳವರೆಗೆ ಫುಲ್ಲು ಕಾಯಿ ಬಿಟ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಕಾಯಿ ಬಿಟ್ಟಾಗ ಎಲ್ಲಾನು ಕಿತ್ಕೊಂಡು ಆ ರೀತಿ ಬೀಜ ಎಲ್ಲ ಮಾಡಿ ನೆರಳಲ್ಲೇ ಒಣಗಿಸ್ಬೇಕು ಅದನ್ನ.
ಹಾ ಹಾ ಹಾ
ನೆರಳಲ್ಲೇ ಒಣಗಿಸಿದಾಗ ಅಂದ್ರೆ ಬಿಸಿಲಲ್ಲಿ ಇಟ್ಟಾಗ ಅದನ್ನ ತಿರ್ಗಿ ನೆಕ್ಸ್ಟ್ ಟೈಮ್ ಹಾಕ್ದಾಗ ಅದು ಉಡಲ್ಲ ಬೀಜ.
ಹ್ಮ್ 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 ನೆರಳಲ್ಲಿ ಬೀಜನ ಎಲ್ಲ ಒಣಗಿಸಿ ಆಮೇಲೆ ನೀವು ಸಹಜ
ಸಹಜ ಸೀಡ್ಸ್ಗೆ ಕೊಡ್ತೀವಿ.
ಇದನ್ನ ಬೆಳೆಯುವಾಗ ನಿಮ್ಗೆ ಏನೇನ್ ಅಡೆತಡೆ ಆಗತ್ತೆ? ಹೆಂಗೆ ಹುಳ, ಯಾವ ಸ್ಟೇಜ್ ಅಲ್ಲಿ ಹೆಂಗ್ ಹೆಂಗ್ ಹುಳ ಬರುತ್ತೆ? ಇವಾಗ ಹೂ ಇದ್ದಾಗ ಹುಳ ಬರುತ್ತಾ?
ಹೂ ಇದ್ದಾಗ ಏನ್ ಹುಳ ಬರಲ್ಲ, ಅಂದ್ರೆ ಗಾಳಿ ಬರ್ತಕ್ಕೆ ಹೂವ ಉದುರೋಗುತ್ತೆ ಅಷ್ಟೇ.
ಉದ್ರೋಗತ್ತೆ. ಉದ್ರೋದ್ರೆ ನಿಮ್ಗೆ ಕಾಯಿ ಸಿಗಲ್ಲ.
ಕಾಯಿ ಸಿಗಲ್ಲ.
ಅದೊಂದ್ ತೊಂದ್ರೆ. ಆಮೇಲೆ ಬಿಟ್ಟಾದ್ಮೇಲೆ ಸಣ್ಣದಾಗಿದ್ದಾಗ
ಸಣ್ಣದಾಗಿದ್ದಾಗ ಅಂದ್ರೆ ಇದ್ರ ಪಕ್ಕದಲ್ಲಿ ಬೇರೆ ತೋಟ ಇರಬಾರ್ದು, ಅದರಿಂದ ಈ ಹೂವಕ್ಕೂ ಆ ಹೂವಕ್ಕೂ ಕ್ರಾಸ್ ಆಗ್ಬಿಡುತ್ತೆ. ಅಂದ್ರೆ ಈ ಸ್ನೇಕ್ ಹಾವು ಪಡ್ಲ ಬರೋದು ತುಂಡ ಬರುತ್ತೆ, ಆಮೇಲೆ ಈ ತರ ಎಲ್ಲ ಆಗ್ಬಿಡುತ್ತೆ. ಅದಕ್ಕೆ ದಂಡದಲ್ಲಿ ಆತರ ಯಾವ್ದು ಇರಬಾರ್ದು.
ಸರ್, ಗೊಬ್ಬರ ಅಂತ ಏನೇನ್ ಹಾಕ್ತೀರಾ ಇದಕ್ಕೆ?
ಇದು ಹಸು ಗೊಬ್ಬರ ಮತ್ತೆ ಕುರಿ ಗೊಬ್ಬರ ಅಷ್ಟೇ.
ಹಸು ಅಂದ್ರೆ ಇಲ್ಲಿ ಬುಡಕ್ ಹಾಕದ ಅದನ್ನ?
ಬುಡಕ್ಕೇನೆ ಆಯ್ತು.
ಬುಡಕ್ ಹಾಕದ. ಇಲ್ಲಿಗೆ ಕಾಯಿ ಬಿಟ್ಟಾದ್ಮೇಲೆ ಏನ್ ಹಾಕಂಗಿಲ್ಲ, ಬರೀ ಬುಡಕ್ ಮಾತ್ರ ಹಾಕೋದು.
ಏನ್ ಹಾಕಂಗಿಲ್ಲ,
ಸರಿ, ಇದನ್ನ ನೀವ್ ಹೇಳಿದ್ರಿ ನಿಮ್ಮ ಊರಿನ ಜಾತ್ರೆ ಆದಾಗ ಬಿಡ್ತೀರಾ, ಇದನ್ನ ಹಾಕ್ತೀರಾ ಅಂತ ಗಿಡನ. ಬೇರೆ ಟೈಮಲ್ಲೆಲ್ಲ ಹಾಕಲ್ಲ, ಹಾಕದೇ ಇಲ್ಲ ನೀವು.
ನಾವು ಹಾಕಿದ್ರೆ
ಸರಿ, ಪಡವಲಕಾಯಿ ಬೆಳೆಯಕ್ಕೆ ಎಷ್ಟು ನೀರ್ ಬೇಕಾಗತ್ತೆ? ದಿನಕ್ಕೆ ಎಷ್ಟು ನೀರ್ ಹಾಕ್ತೀರಾ?
ದಿನ
ಕೊಡದಲ್ಲಿ ನೀರ್ ಹಾಕ್ತೀರಾ ಅಂತ ಹೇಳಿದ್ರು, ದಿನದಲ್ಲಿ ಎಷ್ಟೆಷ್ಟು ನೀರ್ ಹಾಕ್ತೀರಾ?
ಒಂದ್ ವಾರಕ್ಕೆ 20 ಲೀಟರ್ ಸಾಕು ಮೇಡಮ್.
ವಾರಕ್ಕೆ 20 ಲೀಟರ್. ಇವಾಗ ದಿನ ದಿನ ಹಾಕ್ತೀರಾ ನೀವು ನೀರ?
ದಿನ ಹಾಕಲ್ಲ, 4 ದಿನ ಒಂದು ವಾರ.
ದಿನ ಹಾಕಲ್ಲ, ನಾಲ್ಕ್ ನಾಲ್ಕ್ ದಿನಕ್ಕೆ ಒಂದ್ಸಲ ನೀರ್ ಹಾಕ್ತೀರಾ.
ಹಾ ಹಾ ಮಳೆ ಬಂದ ಹಾಕಲ್ಲ, ಇಲ್ಲ
ಮಳೆ ಬಂದಾಗ ಅದೇ ನೀರ್, ಮಳೆ ಬಂದಾಗ ನೀರ್ ಹಾಕಲ್ಲ. ಜೊತೆಗೆ ಈ ಡ್ರಿಪ್ ಇರಿಗೇಶನ್ ಅದೆಲ್ಲ ಏನು ಮಾಡ್ತಾ ಇಲ್ಲ ನೀವು, ಬರೀ ನೀರ್ ಹಾಕ್ತಾ ಇರೋದಷ್ಟೇ.
ಏನೂ ಇಲ್ಲ. ಹಾ
ಹಂಗೆ ಸರ್, ಇದು ಒಂದ ಕಾಲ್ ಎಕರೆ ಅಂತ ಹೇಳಿದ್ರಿ, ಕಾಲ್ ಎಕರೆಗೆ ಎಷ್ಟು ಬರುತ್ತೆ ಇಳುವರಿ?
ಮೇಡಮ್, ಅದು ಉಳಿತದ ಅಷ್ಟು ಲೆಕ್ಕ ನಮ್ಗೆ.
ಹಾ, ನೀವು ಬೀಜ ಮಾಡಕ್ಕೆ ಇರೋದು.
ಈಗ ನಮ್ಗೆ ಆದಷ್ಟು ಒಂದು ಆದಾಯ ಇರುತ್ತೆ ಬಿಡಿ.
ಈಗ ಅದು 10 ಕೆಜಿ ಆದ್ರೂ ಸರಿ, 5 ಕೆಜಿ ಸರಿ ಲಾಭ ಇರುತ್ತೆ.
ಲಾಭ ಆಗತ್ತೆ.
ಲಾಭ ಇರುತ್ತೆ.
ಜೊತೆಗೆ ನೀವು ಮಾರ್ಕೆಟ್ಗೆ ಯಾವ್ದೇ ರೀತಿ ಸೇಲ್ ಮಾಡಲ್ಲ, ಬೀಜ ಅವ್ರಿಗೆ ಕೊಡ್ಬೇಕು ನೀವು ಇದನ್ನ.
ಇಲ್ಲ, ಹಾಕಾಗಿಲ್ಲ, ಅದ ಬರೀ ಬೀಜ ಅವ್ರೆ.
ಆಮೇಲೆ ಈ ಪಡವಲಕಾಯಿ ಬೆಳೆಯೋದ್ರಿಂದ ಸಣ್ಣ ಸಣ್ಣ ರೈತರಿಗೆ ಪ್ರಾಫಿಟ್ ಆಗತ್ತಾ?
ಆಯ್ತಾ ಮೇಡಮ್?
ಆಗತ್ತೆ.
ಆಯ್ತು.
ಬೆಳಿಬೋದು.
ಈಗ ಅಮ್ಮಮ್ಮ ಅಂದ್ರೆ ಒಂದ್ 5,000 ರೂಪಾಯಿ ಲಾಭ ಮಾಡ್ತೀವಿ, ಅದ್ರಲ್ಲಿ 25,000 ಲಾಭ ಸಿಗುತ್ತೆ ಇದ್ರಲ್ಲಿ. ಆ ರೀತಿ ಮಾರ್ಕೆಟ್ ಕೊಟ್ರೆ 5,000 ಆಯ್ತಾ, ಇವ್ರ ತಗೊಂಡ್ 25,000 ಆಯ್ತಾ.
ಮಾರ್ಕೆಟ್ ಕೊಟ್ರೆ. ಓ, ನೀವು ಬೀಜ ಮಾಡ್ಕೊಟ್ರೆ 25,000 ಸಿಗತ್ತೆ.
20,000 ಲಾಭ ಸಿಗುತ್ತೆ ಇದ್ರದ್ದು.
ಸರ್, ಮುಂದೆ ಏನೇನ್ ಬೆಳಿಬೇಕು ಅಂತ ಅನ್ಕೊಂಡಿದ್ದೀರಾ?
ಮುಂದೆ ಮೇಡಮ್ ಈಗ ಹಣದಂತ ಬೆಂಡ ಕೊಟ್ರ ಬೆಂಡ ಬೆಳತೀವಿ, ಬೋದ್ ಕುಂಬಳ ಬೆಳತೀವಿ, ಕುಂಬಳ ತಿನ್ನ ಸಿಹಿ ಕುಂಬಳ ಬೆಳತೀವಿ.
3 ಎಕರೆ ಜಾಗ ಇದೆ ನಿಮ್ಮ ಹತ್ರ.
ಅದ ಇದಾಕಾಗಿಲ್ಲ, ನೀವು ಬರೀ ನಾಟಿ ಗೊಬ್ಬರಲ್ಲಿ ನಮ್ಮ ಕೊಡಗ ಗೊಬ್ಬರಲ್ಲೇ ಬೆಳಬೇಕು.
ಬೇರೆ ಗೊಬ್ಬರಗಳೆಲ್ಲ ಹಾಕಲ್ಲ.
ಅಂಗಡಿ ಗೊಬ್ಬರಲ್ಲಿ ಬೆಳೆಯಲ್ಲ ನಾವು.
ಯಾಕೆಂದ್ರೆ ಇದು ಪರಿಸರ ಸ್ನೇಹಿಯಾಗಿರ್ಲಿ ಅಂತ ಇದ್ರಲ್ಲೇ ಬೆಳಿತೀರಾ.
ಇದಕ್ಕಾಗಿ ಮೀಸಲಾಗಿ ಇಟ್ಕೊಂಡಿನಿ ಜಮೀನ.
ಅಂದ್ರೆ ಇವಾಗ ಇಷ್ಟು ಬಿಟ್ಟು ಬೇರೆ ಏನಾದ್ರು ಹೊಸದಾಗ್ ಬೆಳಿಬೇಕು ಅಂತ ಅನ್ಕೋತೀರಾ, ಅನ್ಕೊಂಡಿದೀರಾ?
ಅವ್ರ ಕಂಪನಿಯವರು ಬೇಕು ಅಂದಾಗ ಅದು ಯಾವ್ದೇ ಕೊಟ್ರು ಬೆಳತೀವಿ.
ಅಥವಾ ಕಂಪ್ನಿಯವ್ರು ಏನ್ ಹೇಳ್ತಾರೆ ಅದನ್ನ ಬೆಳಿತೀರಾ?
ನಮ್ಮ ಫ್ರೆಂಡ್ಗಳೆಲ್ಲ ಟಮಾಟ, ಬಂದ್ರ ಬೀಜ, ಇದು ಗುಂಬ ಸೋರ ಅಂತೀವಿ, ಇದು ಉದ್ದು ಸೋರ ಅಂತೀವಿ, ಅದೆಲ್ಲ ಪ್ರತಿಯೊಂದು ಬೆಳತಾವ ಈ ಪಕ್ಕ ಪಕ್ಕ ಜಮೀನುಗಳು ಗೊತ್ತು.
ಸರ್, ಇವಾಗ ಏನಂತಂದ್ರೆ ಈಗ ಯುವ ಜನರು ಏನ್ ಮಾಡ್ತಾರೆ ಅಂತಂದ್ರೆ ಜಾಗ ಇದ್ರೂನು ಬಿಟ್ಬಿಟ್ಟು ಹೋಗಿ ಸಿಟಿಗ್ ಸೇರ್ಕೋತಿದ್ದಾರೆ. ಅವ್ರ ಬಗ್ಗೆ ಏನ್ ಹೇಳ್ತೀರಾ ನೀವು? ಅವ್ರು ಮಾಡ್ಬೇಕು ಅಂತನಾ ಅಥವಾ ಅವ್ರು ಅವ್ರ ಕೆಲ್ಸ ನೋಡ್ಕೊಂಡು ಹೋಗ್ಬೇಕು ಅಂತ ಅನ್ಸುತ್ತ ನಿಮ್ಗೆ? ನೀವು ಕೃಷಿ ಮಾಡ್ತಾ ಇದ್ದೀರಾ ಇವಾಗ, ಇದ್ರಲ್ಲಿ ಕಷ್ಟ ನಷ್ಟ ಎಲ್ಲಾನು ಕಂಡಿದ್ದೀರಾ ನೀವು.
ಮೇಡಮ್ ಅವರು ಎಷ್ಟೇ ಸಂಬಳ ತಕೊಂಡ್ರು ನೆಮ್ಮದಿ ಇಲ್ಲ,
ನೆಮ್ಮದಿ ಇರಲ್ಲ, ಹೌದಲ್ವಾ?
ನೆಮ್ಮದಿ ಇಲ್ಲ. ನಮ್ಗಾರ ಒಂದ್ ಎಷ್ಟೊತ್ತಿಗೆ ಅದು ನಮ್ ಕೆಲಸ ಮಾಡ್ಬೇಕು, ಮನೇಲಿರ್ಬೇಕು. ಇಲ್ಲ
ಜೊತೆಗೆ ನಿಮ್ಗೆ ಆರೋಗ್ಯ ಜಾಸ್ತಿ ಇಲ್ಲಿ ಇದ್ಕೊಂಡು, ಹಳ್ಳಿಲಿದ್ರೆ ಆರೋಗ್ಯ ಜಾಸ್ತಿ.
ಕಷ್ಟನೇ ಅವ್ರಿಗೆ.
ಅಂದ್ರೆ ನಾವು ಇಲ್ಲಿ ಯಾವ್ದೇ ಫಂಕ್ಷನ್ ಆದ್ರೂ ಹೋಗಿ ಬರ್ಬೋದು, ಯಾವ ಪರ್ಮಿಷನ್ ತಗೊಳಂಗಿಲ್ಲ.
ಹೌದು ಹೌದು
ಅವರು ಅವ್ರ ಮ್ಯಾನೇಜರ್ ಪರ್ಮಿಷನ್ ಅದನ್ನೆಲ್ಲ ಪರ್ಮಿಷನ್ ಎಲ್ಲ ತಗೊಂಡು ತುಂಬಾ ರಿಸ್ಕ್ ಅದು.
ಹೌದು.
ಅವ್ರು ಒಂದಿನ ರಜಾ ಹಾಕಿದ್ರು ಅವ್ರ ಕೈಲೆಲ್ಲ ಬೈಸ್ಕೊತಾರೆ.
ಹೌದು ಹೌದು ಹೌದು.
ನಾವು ಒಂದ್ ವಾರ ರಜಾ ಹಾಕಿದ್ರು ನಮ್ಮನ್ನ ಯಾರು
ಯಾರು ಕೇಳೋದಿಲ್ಲ. ಹೌದು. ಸರ್, ನೀವೇನಂತಂದ್ರೆ ಪಡವಲಕಾಯಿ ಬೆಳ್ದು ಒಳ್ಳೆ ಸಕ್ಸಸ್ ನ ಕಂಡಿದ್ದೀರಾ.
ಹೌದು ಮೇಡಮ್.
ನಿಮ್ ತರ ನಿಜವಾಗ್ಲೂ ಪ್ರಾಮಾಣಿಕ ರೈತರು ನಮ್ಗೆ, ನಮ್ ಸಮಾಜಕ್ಕೆ ಬೇಕು. ಇದೇ ತರ ಮುಂದುವರ್ಸ್ಕೊಂಡ್ ಹೋಗಿ, ನಿಮ್ಗೆ ಒಳ್ಳೇದಾಗ್ಲಿ. ಇನ್ನೇನಾದ್ರೂ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಮುಂದೆ? ಕೃಷಿ ಬಿಟ್ಟು ಇನ್ನೇನಾದ್ರೂ ನಿಮ್ಗೆ?
ಇನ್ನೇನಿಲ್ಲ ಮೇಡಮ್, ಇನ್ನು ಮುಂದೆ ಯಾರು ಮಕ್ಕ ಮುಂದೆ ಮಾರದ ನಮ್ಮ ಪ್ರತಿಯೊಂದು ಫಸಲು ಬೆಳತಾ ಇರೋದು.
ಮುಂದೆನು ಬೆಳಿಬೇಕು ಅಂತ ಅನ್ಕೊಂಡೇ ಇದ್ದೀರಾ. ಸರ್, ನಿಮ್ಗೆ ಎಲ್ಲ ಒಳ್ಳೇದಾಗ್ಲಿ.
ಸರಿ ಮೇಡಮ್.
ಮುಂದೆ ಹಿಂಗೆ ಬೆಳ್ಕೊಂಡ್ ಹೋಗಿ, ನಮ್ ಸಮಾಜಕ್ಕೆ ಒಳ್ಳೆ ಕೆಲ್ಸ ಮಾಡ್ತಾ ಇದ್ದೀರಾ ನೀವು. Thank you sir, thank you.
ಆಯ್ತು.
ಇನ್ನೊಂದು ಹೆಲ್ದಿ ಟಾಪಿಕ್ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಹೆಲ್ತ್ ನಮ್ಮ ಗೋಲ್. ನಿಮ್ಗೇನಾದ್ರು ಸೀಡ್ಸ್ ಬೇಕು ಅಂದ್ರೆ ಸಹಜ ಸೀಡ್ಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಂಬರ್ ಇಲ್ಲೇ ಇದೆ.
Just give me what I need. I'd give anything, anything to be free. Don't give me what I want, just give me what I need, and I'll be out of your way. Give us a sense of direction. Give us a chance to be introspective. 'Cause I need to keep on going.